ಜಗತ್ತನ್ನ ನೋಡಲು ಮತ್ತು ಸುಂದರವಾಗಿ ಕಾಣಲು ಮನುಷ್ಯನಿಗೆ ಕಣ್ಣು ಬಹುಮುಖ್ಯ ಅಂಗ. ಈ ಕಣ್ಣಿನ ಆರೈಕೆ ಮತ್ತು ನೇತ್ರದಾನದ ಅರಿವಿನ ಕುರಿತು ಹುಬ್ಬಳ್ಳಿಯ ಪ್ರತಿಷ್ಠಿತ ಕಣ್ಣಿನ ಆಸ್ಪತ್ರೆಯಾದ ಡಾಕ್ಟರ್ ಅಗರ್ವಾಲ್ ಅವರಿಂದ K L E pharmacy college doctor B R Ambedkar P U ಕಾಲೇಜಿನ ಸಹಯೋಗದಲ್ಲಿ ಬೃಹತ್ ವಾಕಥಾನ್ಗೆ ಚಾಲನೆ ದೊರೆಯಿತು.
Sir, thank you.
ಹೌದು, ಕಣ್ಣಿನ ಆರೈಕೆ ಮತ್ತು ಚಿಕಿತ್ಸೆಗೆ ಸದಾಕಾಲ ಶ್ರಮಿಸುತ್ತಿರುವ ಡಾಕ್ಟರ್ ಅಗರ್ವಾಲ್ ಕಣ್ಣಿನ ಆಸ್ಪತ್ರೆಯ ನೇತ್ರದಾನದ ಮಹತ್ವದ ಕುರಿತು ಹಮ್ಮಿಕೊಂಡಿದ್ದ ಈ ಬೃಹತ್ ರ್ಯಾಲಿಗೆ ಆಸ್ಪತ್ರೆಯ ವೈದ್ಯಕೀಯ ಅಧಿಕಾರಿಗಳಾದ ಡಾಕ್ಟರ್ ಶ್ರೀ ಕೃಷ್ಣ ನಾಡಗೌಡ ಹಾಗೂ Hubballi Dharwad police commissioner N Shashikumar ಚಾಲನೆ ನೀಡಿದರು. ಬಳಿಕ ಕಾರ್ಯಕ್ರಮದಲ್ಲಿ ನೇತ್ರದಾನದ ಮಹತ್ವ ತಿಳಿಸಿದ ಆಸ್ಪತ್ರೆಯ ಡಾಕ್ಟರ್ ಶ್ರೀ ಕೃಷ್ಣ ನಾಡಗೌಡ ಅವರು, ನೇತ್ರದಾನ ಮಹಾದಾನ. ಒಬ್ಬ ಮನುಷ್ಯ ತನ್ನ ಕಣ್ಣುಗಳನ್ನು ದಾನ ಮಾಡುವುದರಿಂದ ಕನಿಷ್ಠ ನಾಲ್ವರು ಅಂದರು ಜಗತ್ತನ್ನ ನೋಡಬಹುದು ಎಂದು ತಿಳಿಸಿದರು. ಅಲ್ಲದೆ ಈ ತಿಂಗಳಿನಲ್ಲಿ ಹುಬ್ಬಳ್ಳಿಯ ನಮ್ಮ ಆಸ್ಪತ್ರೆಯಲ್ಲಿ ಹಿರಿಯ ನಾಗರಿಕರಿಗೆ ಉಚಿತ ಕಣ್ಣಿನ ತಪಾಸಣೆ ನಡೆಸಲಾಗುವುದು ಎಂದರು.
ನೇತ್ರದಾನ ಇದೊಂದು ಮಹಾದಾನ. ನಾವು ಇರುವಾಗಲೇ ಈ ನೇತ್ರದಾನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಮರಣೋತ್ತರನೇ ಇದನ್ನು ಮಾಡಬೇಕು. ಅದಕ್ಕೆ ನಾವು ಮರಣೋತ್ತರ ನಂತರ ನಿಮ್ಮ ಮನೆಯಲ್ಲಿರೋರು, ನಿಮ್ಮ ಪಕ್ಕದಲ್ಲಿರೋರು ಎಲ್ಲರಿಗೂ ನೀವು ಪ್ರೋತ್ಸಾಹನೆ ಮಾಡಬೇಕು. ನೇತ್ರದಾನ ಮಾಡೋದ್ರಿಂದ ಏನಾಗ್ತದೆ ಅಂದ್ರೆ, ಒಂದು ಒಬ್ರು ಎರಡು ಕಣ್ಣಿರುತ್ತೆ, ಇಬ್ಬರಿಗೆ ನೀವು ದಾನ ಕೊಡ್ಬೋದು. ಇಬ್ಬರಿಗೆ ಯಾರು ನೇತ್ರಹೀನ ಇರ್ತಾರೆ, ಯಾರು ಅಂಧತ್ವ ಇರ್ತದೆ ಅವ್ರಿಗೆ, ಅವ್ರಿಗೆ ನೀವು ದೃಷ್ಟಿದಾನ ಮಾಡ್ಬೋದು. ಇವಾಗ ಈ ಹೊಸ ಪದ್ಧತಿ ಬಂದಿದೆ, ಹೊಸ ಚಿಕಿತ್ಸೆ ಬಂದಿದೆ. ಅದರಲ್ಲಿ ಒಂದು ಕಣ್ಣಲ್ಲಿ ಇಬ್ಬರಿಗೆ ನೀವು ದಾನ ಮಾಡ್ಬೋದು. ಎರಡು ಕಣ್ಣಿದ್ರೆ ನಾಲ್ಕು ಜನಕ್ಕೆ ನೀವು ಅಂಧತ್ವವನ್ನು ನೀವು ತೊರೆಬಹುದು.
ಬಳಿಕ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಮಾತನಾಡಿ, ನೇತ್ರದಾನ ಮಾಡುವ ಕುರಿತು ನಾವೆಲ್ಲರೂ ಅವಲೋಕ ಮಾಡಿಕೊಳ್ಳಬೇಕಿದೆ. ಯಾವೊಬ್ಬ ವ್ಯಕ್ತಿಗೆ ತನ್ನ ಕಣ್ಣುಗಳನ್ನು ದಾನ ಮಾಡುವ ಕುರಿತು ಅರಿವು ಮೂಡಿಸಲು ಇಂತಹ ಕಾರ್ಯಕ್ರಮಗಳು ನಡೆಯಬೇಕು ಎಂದು ತಿಳಿಸಿದರು.
ಬಹಳ ಒಳ್ಳೆ ಟೆಕ್ನಾಲಜಿಕಲ್ ಬ್ರೇಕ್ ಥ್ರೂ ಅಂತ ನಾನಾದ್ರೂ ಭಾವಿಸ್ತೇನೆ. ಮತ್ತೆ ಶ್ರೀಲಂಕಾದಂತ ಒಂದು ಸಣ್ಣ ದೇಶ ಇವತ್ತು ಪ್ರಪಂಚದಲ್ಲಿ ಮುಂಚೂಣಿಯಲ್ಲಿದೆ, ಭಾರತ ಹಿಂದೆ ಬಿದ್ದಿದೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ನಾವು ಆತ್ಮಾವಲೋಕನ ಮಾಡ್ಕೋಬೇಕಾಗತ್ತೆ. ಮತ್ತೆ ಐ ಡೊನೇಷನ್ ಮಾಡಿ ಅಂದ ತಕ್ಷಣ ಯಾರು ಮಾಡಲ್ಲ. ಮಾಡಬೇಕು ಅಂತ ಉದ್ದೇಶ ಇರುವಂತವ್ರಿಗೆ ಯಾರು ತಡೆದ್ರು ನಿಲ್ಲಿಲ್ಲ. ಹಂಗಾಗಿ ಅದಕ್ಕೂ ಯಾವ್ದಾದ್ರು ಒಂದು ಪ್ರೆಸ್ಸಿಂಗ್ ರೀಸನ್ ಬೇಕಾಗತ್ತೆ. ಅದು ನಾಲೆಡ್ಜ್ ಇರ್ಬೋದು, ಅವೇರ್ನೆಸ್ ಇರ್ಬೋದು, ಅದೇ ರೀತಿ ಏನೋ ಒಂದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಇರ್ಬೋದು. ಸೊ ಈ ರೀತಿ ಜಾಗೃತಿ ಮೂಡಿಸೋದ್ರಿಂದ ಹೆಚ್ಚೆಚ್ಚು ಜನಕ್ಕೆ ಇದ್ರ ಬಗ್ಗೆ ಒಂದು ಆಲೋಚನೆ.
ಸುಮಾರು ನಾಲ್ಕು ಕಿಲೋಮೀಟರ್ ನಡೆದ ವಾಕಥಾನ್ದಲ್ಲಿ ಭಾಗವಹಿಸಿದ್ದ ಮುನ್ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನೇತ್ರದಾನದ ಮಹತ್ವದ ಕುರಿತು ಘೋಷಣೆಗಳನ್ನ ಕೂಗಿದರು. ಈ ಸಂದರ್ಭದಲ್ಲಿ ಡಿಸಿಪಿ ಮಾನಿಂಗ್ ನಂದಗಾವಿ, ಹಿರಿಯ ವೈದ್ಯರಾದ doctor A B Jadhav, doctor Abhishek Bhavadekar, ಕೇಟಲ್ college ಪ್ರಿನ್ಸಿಪಾಲರಾದ doctor ರೇಖಾ ಜೋಗುಳ್, ಪ್ರಾಧ್ಯಾಪಕ ಸುರೇಶ ನ್ಯಾಮತಿ ಸೇರಿದಂತೆ ಡಾಕ್ಟರ್ ಅಗರ್ವಾಲ್ ಕಣ್ಣಿನ ಆಸ್ಪತ್ರೆ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. Nine live news desk, Hubballi.